ನೋಡಿ ಸ್ನೇಹಿತರೆ, Vietnam Vietnam ಅಲ್ಲಿ ಅಡಿಕೆ ಬೆಳೀತಿದ್ದಾರೆ. ಒಂದಕ್ಕಿನ್ನ ಒಂದು ಗಿಡ ಚೆನ್ನಾಗಿ ಕಾಣ್ತಾ ಇದೆ ನಮ್ಗೆ. ಕೈಯಲ್ಲೇ ಸಿಗ್ತಾ ಇದೆ ನೋಡಿ ಗೊನೆಗಳು. ಒಳ್ಳೆ ಫ್ಯಾಕ್ಟ್ರಿ ತಯಾರು ಮಾಡ್ದಂಗಿದೆ ಗೊನೆಗಳು. ನೋಡಿ, ಅಡಿಕೆ ಏರಿಯಾ ನಮ್ಮ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, Vietnam ಅಲ್ಲೂ ಜಾಸ್ತಿ ಆಗ್ತಿದೆ.
ಅದರಿಂದ ಹೌದು,
ಈ ವೆರೈಟಿನೇ ಬೇರೆ ಸರ್. ತೊಟ್ಟು ಹಣ್ಣಾದ್ಮೇಲೆ ಉದುರಲ್ಲ. ನಾನು ಒಂದು ತಿಳಿದ್ಪಟ್ಟಂಗೆ ಇಲ್ಲಿಂದ ಎರಡು ದೇಶಕ್ಕೆ ಹೋಗುತ್ತೆ. ಒಂದು ಚೈನಾ, ಇನ್ನೊಂದು ತೈವಾನ್. ತುಂಬಾ ಪ್ರಚಲಿತವಾಗ್ತಾ ಇದೆ. ಇಂಥ ವೆರೈಟಿ ನಮ್ಮ ಇಂಡಿಯಾಕ್ಕೆ ತಂದ್ರೆ ನೋಡಿ, ನಾವು ಬೇಕಿದ್ರೆ ಚೈನಾ ಆಮೇಲೆ ತೈವಾನ್ಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಇವ್ರೇನ್ ಮಾಡ್ತಾರೆ, ಇಂಟರ್ ಕ್ರಾಪ್ ಹಾಕಿ ಹಾಕ್ತಾರೆ ಸರ್.
ಇಲ್ಲಿ ಅಡಿಕೆ ಅಂದ್ರೆ ಬರೀ ಗುಡ್ಕಕ್ಕೆ ಹೋಗ್ತಾ ಇಲ್ಲ, ಮೌತ್ ಫ್ರೆಶ್ನರ್ ಆಗಿ ಯೂಸ್ ಆಗ್ತಾ ಇದೆ.
ಇದು ನನ್ನ ಪ್ರಕಾರ ಮೂರ್ನಾಲ್ಕು ವರ್ಷದ ಗಿಡ ಇರ್ಬೋದು ನೋಡಿ. ಒಂದು, ಎರಡು, ಮೂರು, ನಾಲ್ಕು ಹಿಂಗಾರ. ಏನ್ ಅಡಕೆ ಇದೆಯಲ್ಲ ವಿಭಿನ್ನವಾಗಿದೆ. ನಾನು ನೋಡೋದಕ್ಕೂ ಇದಕ್ಕೂ ಈ ವೆರೈಟಿನೇ ಬೇರೆ ತರ ಅಲ್ಲ.
ಅಬ್ಸರ್ವ್ ಮಾಡಿದೇನಂದ್ರೆ ಇಲ್ಲಿ ತೋಟಕ್ಕೆ ಬಂದಾಗ ಕಾಯಿಲೆಗಳು ಬಹಳ ಕಮ್ಮಿ ಇದೆ.
ನ್ಯಾಚುರಲ್ ಫಾರ್ಮಿಂಗ್ ಜಾಸ್ತಿ ಸರ್ ಇಲ್ಲಿ.
ಇದೆ.
ಕೆಮಿಕಲ್ ಫರ್ಟಿಲೈಸರ್ ಟಚ್ ಮಾಡ್ಸಲ್ಲಂತೆ ಸರ್ ಇವರು. ಒಂದೊಂದು ಒಳ್ಳೆ ವೆರೈಟಿ ಇದೆ, ಇದ್ರದ್ದೇ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇದೆ ಅಡಕೆದು.
ಹೌದು
ಇಂಥ ವೆರೈಟಿ ನಮ್ಮಲ್ಲಿ ಡೆವಲಪ್ ಮಾಡ್ಬೇಕು ಸರ್. ನಾವ್ ಎರೆಹುಳ ಗೊಬ್ಬರ ದುಡ್ಡು ತಂದು ಹಾಕ್ತೀವಿ ಸರ್. ಇಲ್ಲಿ ಇವರೇ ಎರೆಹುಳ ಗೊಬ್ಬರ ಇಲ್ಲೇ ತಯಾರು ಮಾಡ್ಕೊಳ್ತಿದ್ದಾರೆ ನೋಡಿ. ಅಲ್ಲಿ ಜಿನ್ ಸಾಯಿಲ್ ಅಂತಾರಲ್ಲ, ಈ ಕಾಡಲ್ಲಿ ಇರುತ್ತಲ್ಲ ಮಣ್ಣು, ಆ ತರ ಇವರು ತೋಟದಲ್ಲಿ ಮಾಡ್ಕೊಂಡಿದ್ದಾರೆ.
ಹೌದು ಹೌದು.
ಎಷ್ಟು ಆಕ್ಟಿವ್ ಅಂದ್ರೆ ಇಡೀ ತೋಟ ತುಂಬ ಪಟ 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 ಅಂತ ಓಡಾಡ್ತಾರೆ. ಅವರೇ ಬೈಕ್ ಓಡಿಸ್ತಾರೆ, ಅವರೇ ಕೆಲಸ ಮಾಡ್ತಾರೆ. ನೋಡಿ, ನ್ಯಾಚುರಲ್ ಫಾರ್ಮಿಂಗು, ಆದಾಯ ಅಂದ್ರೆ ಆದಾಯ, ಖರ್ಚು ಕಮ್ಮಿ, ಆಮೇಲೆ ಎಲ್ಲದಕ್ಕಿಂತ ಬೆನಿಫಿಟ್ ಅಂದ್ರೆ ಆರೋಗ್ಯವೇ ಭಾಗ್ಯ. ಇಲ್ಲಿ ನೋಡಿ ಸರ್ ಹೆಂಗಿದ್ದಾರೆ, ಎಪ್ಪತ್ತೈದು ವರ್ಷ ಆಳಿದು.
How is it?
Good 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 take.
Good from cashew.
ನೋಡಿ ಸ್ನೇಹಿತರೆ, Vietnam Vietnam ಅಲ್ಲಿ ಅಡಿಕೆ ಬೆಳೀತಿದ್ದಾರೆ. ಇದು ಒಂದು ಡಿಫ್ರೆಂಟ್ ವೆರೈಟಿ ಅಡಿಕೆ ಇದು. ನಮ್ಮ ಒಂದು ಅಡಿಕೆಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ
ಸರ್, ಇಷ್ಟು ಚಿಕ್ಕ ಮರದಲ್ಲಿ ಇಷ್ಟು ಚೆನ್ನಾಗಿ ಗೊಂಚಲು ಬಿಟ್ಟಿದೆ. ಹಾ,
ನೋಡಿ ಸರ್. ಈ ಮಾಡ್ತಿರೋ ಇವರು ಪ್ರಾಕ್ಟೀಸ್ ಒಂದು, ಅವ್ರ ಸೆಲೆಕ್ಷನ್ ಆಫ್ ವೆರೈಟಿ ಇರ್ಬೋದು, ಆಮೇಲೆ ಇವ್ರು ಮಾಡ್ತಿರೋ ಸ್ಪೇಸಿಂಗ್ ಇರ್ಬೋದು, ಇವ್ರು ಮಾಡ್ತಿರೋ ಕೃಷಿ ಪದ್ಧತಿ ಇರ್ಬೋದು. ನೋಡಿ ಸರ್, ಒಂದಕ್ಕಿನ್ನ ಒಂದು ಗಿಡ ಚೆನ್ನಾಗಿ ಕಾಣ್ತಾ ಇದೆ ನಮ್ಗೆ. ಕೈಯಲ್ಲೇ ಸಿಗ್ತಾ ಇದೆ ನೋಡಿ ಗೊನೆಗಳು, ಈ ಹೈಟಲ್ಲೇ ಸಿಗ್ತಾ ಇದೆ.
ಹೌದು ಹೌದು.
ಗೊನೆ ಬಿಟ್ಟಿರೋ ರೀತಿ ನೋಡಿ, ನಾಲ್ಕು ಐದು ಮೂರು ನಾಲ್ಕು ಐದು ಗೊನೆಗಳು ಬಿಟ್ಟಿದೆ. ಮೆಚುರಿಟಿ ಆಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಸರ್, ಹಿಂಗೆ ಒಳ್ಳೆ ಫ್ಯಾಕ್ಟ್ರಿ ತಯಾರು ಮಾಡ್ದಂಗಿದೆ ಗೊನೆಗಳು, ಅಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ.
ಅಲ್ಲಿ ನೋಡಿ ಸರ್, ಆ ಮರದಲ್ಲೆಲ್ಲ ಮರದಿಂದ.
ಅಡಿಕೆ ಏರಿಯಾ ನಮ್ಮ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, Vietnam ಅಲ್ಲೂ ಜಾಸ್ತಿ ಆಗ್ತಿದೆ.
ಹೌದು,
ಇದು ಒಂದು ನಮಗೆ ಇಲ್ಲಿ ಬಂದಾಗ ನಮಗೆ ಗೊತ್ತಾಯ್ತು ನೋಡಿ ವಿಷಯ.
ನಿಜ ಸರ್, ನಿಜ. ದಾರಿಯಲ್ಲೆಲ್ಲ ಪೂರ್ತಿ ಎಕ್ಸ್ಪೆಂಡ್ ಆಗ್ತಾ ಇದೆ.
ನೋಡಿ, ನಾನು ಅವ್ರ ಸಂದರ್ಶನ ಮಾಡಿದಾಗ ನನಗೊಂದು ವಿಚಾರ ತಿಳಿದು ಬಂತು. ಅಖಿಲೇಶ್
ಹಾ sir,
Làm cái kẹo cho có gì đâu.
ಅವರು ಫಸ್ಟ್ ಏನ್ ಮಾಡಿದ್ರು, ಒಂದು ಸ್ಮಾಲ್ ಏರಿಯಾ ಹಾಕೊಂಡ್ರು, ಒಂದು ಹಾಫ್ ಅನ್ ಏಕರ್
ಹಾ ಹಾ ಹಾ,
Bảo tôi
ಹದಿನೈದು ವರ್ಷದ ಕೆಳಗಡೆ.
ಹೌದು
bữa tôi mua một năm làng
ಅದಾದ್ಮೇಲೆ ಮತ್ತೆ ಒಂದು ಮೂರ್ನಾಲ್ಕು ವರ್ಷ ಬಿಟ್ಟು ಮತ್ತೊಂದು ಸ್ವಲ್ಪ ಮಾಡಿದ್ರು,
ಹೌದು.
bốn trăm rưỡi ngàn.
ಆಮೇಲೆ ಮತ್ತೆ ಮಾಡೋದು. ಈಗ ಅವ್ರ ಹತ್ರ ಎರಡು ವರ್ಷ ಮೂರು ವರ್ಷದ ಗಿಡನೂ ಇದೆ.
Bữa đâu một trái này nó lựa bốn miếng.
Slow slow area expansion ಮಾಡ್ತಾ ಇದಾರೆ. ಅವ್ರು ಮಾಡ್ತಾ ಇರೋ ಪದ್ಧತಿನೇ ಬೇರೆ ತರ, ಆರ್ಗ್ಯಾನಿಕ್ ಪದ್ಧತಿ, ಹೈ ಕಾನ್ಸಂಟ್ರೇಷನ್ ಆಫ್ ನಿಮ್ಗೆ ಆರ್ಗ್ಯಾನಿಕ್ ಮೆನ್ಯೂರ್ ಇದೆ.
Tính ra một miếng một miếng kẹo rồi là tính ra
ನೋಡಿ ಸರ್, ಅಲ್ಲಿ ಇಳುವರಿ ನೋಡಿ Akhilesh, ಅಲ್ಲಿ ನೋಡಿ ಹೆಂಗಿದೆ ಸಣ್ಣ ಗಿಡ, ಎಷ್ಟು ಇಳುವರಿ ಬಂದಿದೆ.
ಇಲ್ಲಿ ನೋಡಿ,
ಈ ವೆರೈಟಿನೇ ಬೇರೆ ಸರ್. ಇದ್ರ ಕ್ಯಾರೆಕ್ಟರ್ ನಾನ್ ತಿಳಿದ್ಪಟ್ಟಂಗೆ ಏನಂದ್ರೆ, ಇದು ತೊಟ್ಟು ಬರುತ್ತಲ್ಲ, ತೊಟ್ಟು ಹಣ್ಣಾದ್ಮೇಲೆ ಉದುರಲ್ಲ. ನಾನು ಒಂದು ತಿಳಿದ್ಪಟ್ಟಂಗೆ ಇಲ್ಲಿಂದ ಎರಡು ದೇಶಕ್ಕೆ ಹೋಗುತ್ತೆ. ಒಂದು ಚೈನಾ, ಇನ್ನೊಂದು ತೈವಾನ್.
ಚೈನಾದವರು ಸ್ವಲ್ಪ ದೊಡ್ಡ ಸೈಜ್ ಕೇಳ್ತಾರಂತೆ, ಇದರಲ್ಲಿ ಸಣ್ಣ ಸೈಜು ತೈವಾನ್ ಅವ್ರು ಯೂಸ್ ಮಾಡ್ತಾರೆ. ಅದನ್ನ ಅವರು ಮೌತ್ ಫ್ರೆಶ್ನರ್ ಆಗಿ ಯೂಸ್ ಮಾಡ್ತಾರೆ. ನಾನು ತಿಂದಿದ್ದೀನಿ ಇದನ್ನ, ನನ್ನ ಸ್ನೇಹಿತರೊಬ್ಬರು ಕೊಟ್ಟಿದ್ದು ತಿಂದಿದ್ದೀನಿ. ಅದೇನಂದ್ರೆ ಸಿಪ್ಪೆ ಸಮೇತ ಅವ್ರು ಏನ್ ಮಾಡ್ತಾರೆ, ಒಂದು ಸ್ವೀಟ್ನರ್ ಇನ್ಸರ್ಟ್ ಮಾಡ್ತಾರೆ. ಸಿಪ್ಪೆ ಸಮೇತ ಗೋಟು, ನೀವೇನು ಸಿಪ್ಪೆ ಅಡಿಕೆ ಏನಿರುತ್ತೆ ಅದ್ರ ಸಮೇತ ತೊಟ್ಟು ಇರುತ್ತೆ, ಸಣ್ಣದು ಇಷ್ಟು ಉದ್ದ ಇರುತ್ತೆ ಅಷ್ಟೇ. ಅದು ಎಳೆ ಅಡಿಕೆನೇ ಕಟ್ ಮಾಡೋದಿರು, ಒಳಗಡೆ ಸ್ವಲ್ಪ ಮಾತ್ರ ಅಡಿಕೆ ಇರುತ್ತೆ. ಸೊ ಅದು ಪೂರ್ತಿ ಏನಾಗುತ್ತೆ, ಅದೇನೋ ಯಾವ ತರ ಪ್ರೊಸೆಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೇಲೆ ಸಿಪ್ಪೆಯಿಂದ ಹಿಡ್ಕೊಂಡು ಒಳಗಡೆ ಅಡಿಕೆ ತನಕ ಸ್ವೀಟ್ ಇರುತ್ತೆ. ಆಮೇಲೆ ಏನೋ ಒಂದು ಫ್ಲೇವರ್ ಇರುತ್ತೆ, ಆ ಚೈನೀಸು ತೈವಾನೀಸ್ ಎಲ್ಲ ಮಾಡೋ ಫ್ಲೇವರ್ ಇರುತ್ತೆ. ಅದು ತಿಂದಿದ್ದೀನಿ. ಅದೇನ್ ಮಾಡ್ತಾರೆ ಅವರು, ಜಗ್ದು ಚಿಂಗಮ್ ತರ ಜಗ್ದು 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 ಒಳಗಡೆ ಇದು ಪ ಏನು ಅಡಿಕೆ ಇರುತ್ತಲ್ಲ, ಅಡಿಕೆ ಕನ್ಸ್ಯೂಮ್ ಮಾಡ್ಬಿಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಅದನ್ನ ಸ್ಪಿಟ್ ಮಾಡ್ತಾರೆ. ಸೇಮ್ ಚಿಂಗಮ್ ಯಾವ ತರ ಮಾಡ್ತಾರೆ ಅಷ್ಟೇ ತರ. ಸ್ನೇಹಿತರೆ, ತುಂಬಾ ಪ್ರಚಲಿತವಾಗ್ತಾ ಇದೆ. ಇಂಥ ವೆರೈಟಿ ನಮ್ಮ ಇಂಡಿಯಾಕ್ಕೆ ತಂದ್ರೆ ನೋಡಿ, ನಾವು ಬೇಕಿದ್ರೆ ಚೈನಾ ಆಮೇಲೆ ತೈವಾನಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು ನೋಡಿ, ಒಂದು ಅವಕಾಶ ಇದೆ.
ಆಮೇಲೆ ಇದು ಈ ಅಡಿಕೆ ಸರ್ ಒಂಥರ ಜ್ಯೂಸಿ ಆಗಿದೆ, ಮತ್ತೆ ಸ್ವಲ್ಪ ಎಲಾಂಗೇಟೆಡ್ ಆಗಿದೆ ಇದು.
ಹ್ಮ್ ಸ್ನೇಹಿತರೆ, ನಾನು Vietnam ಟೂ ತೌಸಂಡ್ ನೈನ್ಟೀನ್ ಇಂದ ಬರ್ತಾ ಇದ್ದೀನಿ. ಇವ್ರೇನ್ ಮಾಡ್ತಾರೆ, ಇಂಟರ್ ಕ್ರಾಪ್ ಹಾಕಿ ಹಾಕ್ತಾರೆ ಸರ್. ಅಡಿಕೆ ತೋಟ ಯಾವತ್ತೂ ನಾನು ಖಾಲಿ ನೋಡೇ ಇಲ್ಲ ಇಲ್ಲಿ. ಏನಾರ ಒಂದು ಇಂಟರ್ ಕ್ರಾಪ್, ಎಸ್ಪೆಷಲಿ ಕಾಳುಮೆಣಸು ಅಂತೂ ಹಾಕಿ ಹಾಕ್ತಾರೆ. ಕಾಳುಮೆಣಸು ನೋಡಿ ನಮ್ಮ ತರ ಅಡಿಕೆ ಗಿಡ ಕಪ್ಸಲ್ಲ ನೋಡಿ, ಇಲ್ಲಿ ಪ್ರತ್ಯಕ್ಷಿತವಾಗಿ ನಾನು ತೋರಿಸ್ತೀನಿ, ಬೇರೆ ತರ ಹಾಕಿದ್ದಾರೆ. ಹೀಗಾಗಿ ಎಕ್ಸ್ಪೆನ್ಷನ್ ಆಗ್ತಾ ಇದೆ. ನಮ್ಮಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕಂದ್ರೆ, ಅಡಿಕೆ ಬೆಳೆಗಾರರಾಗಿ ನಾವು ಅಡಿಕೆ ಒಂದೇ ನಂಬೋಣ, ಅದನ್ನ ಅದರಿಂದನೇ ನಮಗೆಲ್ಲ ಅನುಕೂಲ ಆಗಿದೆ. ಬಟ್ ನಾವು ಮುಂದಾಲೋಚನೆ ಮಾಡಿ ಯಾವ ತರ ಅಡಿಕೆ ಹೊಸ ಇಂಟರ್ ಕ್ರಾಪ್ ಹಾಕ್ಬೇಕಾಗತ್ತೆ. ಅದಾದ್ಮೇಲೆ ಕೆಲವು ಹೊಸ ತಳಿಗಳು, ಇಂಥ ತಳಿ ತಂದ್ಬಿಟ್ಟು ನಮ್ಮ ದೇಶದಿಂದ ಏನಾರ ನಾವು ತೈವಾನಿಗೆ ಕಳ್ಸಕ್ ಸಾಧ್ಯತೆ ಇದೆಯಾ, ಇಲ್ಲ ಅಂದ್ರೆ ನಾವು ಚೈನಾ ಕಳ್ಸಕ್ ಸಾಧ್ಯತೆ ಇದೆಯಾ? ಆಮೇಲೆ ಇದು ಕಳ್ಸಕ್ಕಿಂತ ಮುಂಚೆ ಪ್ರೋಸೆಸ್ ಮಾಡ್ತಾರೆ, ಅದ್ ಯಾವ ತರ ಪ್ರೋಸೆಸ್ ಮಾಡ್ತಾರೆ ಅದೆಲ್ಲ ತಿಳ್ಕೊಬೇಕಾಗುತ್ತೆ ನಾವು. ಅದೆಲ್ಲ ತಿಳ್ಕೊಂಡು ನಾವು ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಏರಿಯಾ ಮಾಡಿ ನಾವು ಪ್ರಯತ್ನ ಪಡ್ಬೋದು ಅಂತ ನಾನು ಹೇಳ್ತೀನಿ ಅಷ್ಟೇ ಅಲ್ವಾ ಅಖಿಲೇಶ್? ಏನ್ ಹೇಳ್ತೀರಾ ನೀವು?
ಹೌದು ಸರ್, ಹೌದು. ಮತ್ತೆ ಇಲ್ಲೊಂದು ಅಬ್ಸರ್ವ್ ಮಾಡಿದ್ದೇನೆಂದ್ರೆ, ಇಲ್ಲಿ ಅಡಿಕೆ ಅಂದ್ರೆ ಬರೀ ಗುಡ್ಕಕ್ಕೆ ಹೋಗ್ತಾ ಇಲ್ಲ, ಮೌತ್ ಫ್ರೆಶ್ನರ್ ಆಗಿ ಯೂಸ್ ಆಗ್ತಾ ಇದೆ. ನಮ್ಮಲ್ಲೊಂದು ತಪ್ಪು ಕಲ್ಪನೆ ಇದೆ, ಅಡಿಕೆ ಅಂದ್ರೆ ಬರೀ ಗುಡ್ಕಕ್ಕೆ ಹೋಗುತ್ತೆ, ಗುಡ್ಕ ಇದರಿಂದಾನೇ ನಮ್ದು ಅಡಿಕೆ ಡಿಪೆಂಡ್ ಆಗಿದೀವಿ ಅಂತ. ಸೊ ಹಾಗಾಗಿ ನಮಗೆ ಮುಂದೆ ಬಹಳ ಪೊಟೆನ್ಷಿಯಲ್ ಇದೆ ಅಡಿಕೆನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ. ಚೈನಾ ಅಂತ ಬಿಗ್ ಮಾರ್ಕೆಟ್ ನಮಗೆ ಸಿಕ್ತಂದ್ರೆ ನಮ್ ರೈತರಿಗೆ ಒಳ್ಳೆ ರೇಟು ಸಹ ಸಿಗುತ್ತೆ, ಜೊತೆಗೆ ಅಡಿಕೆದು ಸಹ ಮುಂದೆ ಭವಿಷ್ಯ ಇದೆ ಅವರಿಗೆ ಸರ್.
ಇಲ್ಲಿಂದ ಏನ್ ಮಾಡ್ತಾರೆ ಅಂದ್ರೆ ಈ ತರ ಎಳೆ ಅಡಿಕೆನೆ ಇದನ್ ಮಾಡಲ್ಲ, ಅದನ್ನೇ ಕಟ್ ಮಾಡಿ ಅದ್ರ ಜೊತೆ ಇಟ್ಕೊಡ್ತಾರೆ.
ಹೌದು,
ಇಲ್ಲಿ ಜನ ಯಾವ ತರ ತಿಂತಾರೆ ಅಂತ ಗೊತ್ತಿಲ್ಲ, ನಾನು ಟ್ರೈ ಮಾಡಿದೆ, ಒಂದೆರಡು ಸಲ ತಿಂದಿದ್ದೀನಿ ನಾನು ಆಕ್ಚುಲಿ. ನೋಡಿ ಸ್ನೇಹಿತರೆ, ಇದು ನನ್ನ ಪ್ರಕಾರ ಮೂರ್ನಾಲ್ಕು ವರ್ಷದ ಗಿಡ ಇರ್ಬೋದು. ನೋಡಿ, ಒಂದು ಎರಡು ಮೂರು ನಾಲ್ಕು ಹಿಂಗಾರ ಇದೆ. ಆ ಈ ವಯಸ್ಸಲ್ಲ ನಾಲ್ಕು ಹಿಂಗಾರ. ಆಮೇಲೆ ಇದು ನೋಡಿ ವಿಭಿನ್ನವಾಗಿದೆ. ಇದು ಇದ್ರದ್ದು ಏನು ಅಡಕೆ ಇದೆಯಲ್ಲ ವಿಭಿನ್ನವಾಗಿದೆ. ನಾನು ನೋಡೋದಕ್ಕೂ ಇದಕ್ಕೂ ಈ ವೆರೈಟಿನೇ ಬೇರೆ ತರ ಸರ್. ಈ ಥರದ್ದು ಮಾಡಿ ಇಷ್ಟು ಈ ರೀತಿ ನಾವು ಈಲ್ಡ್ ತೆಗೆದ್ರೆ ಯಾಕೆ ವರ್ಕೌಟ್ ಆಗಲ್ಲ ನಮ್ಗೆ? ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ನೋಡಿ, ಮೂರ್ನಾಲ್ಕು ವರ್ಷದಲ್ಲಿ ನಮಗೆ ಒಂದ್ ಹಿಂಗಾರ ನಿಲ್ಲದೆ ಕಷ್ಟ. ಇಷ್ಟು ಹಿಂಗಾರ ನಿಂತಿದೆ ಅಂದ್ರೆ ಇವ್ರು ಮಾಡ್ತಿರೋ ಕೃಷಿ ಏನಿದೆಯಲ್ಲ, ಆರ್ಗ್ಯಾನಿಕ್ ಕೃಷಿ, ಅದು ಒಂದು ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರೈತರಿಗೆ ಸಮಗ್ರ ಕೃಷಿ ಅಥವಾ ಇಂಟರ್ ಕ್ರಾಪ್ ಎಲ್ಲ ಮಾಡಿದಾಗ ಏನಾಗುತ್ತೆ, ಅವನಿಗೆ ಒಂದಲ್ಲ ಒಂದು ಆದಾಯ ಬಂದವನು ಅವ್ನಿಗೆ ಯಾವ ರೀತಿನೂ ಅವನಿಗೆ ಲಾಸ್ ಆಗಕ್ಕೆ ಸಾಧ್ಯ ಇಲ್ಲ.
ತುಂಬಾ
ಅಡಿಕೆನಲ್ಲಿ ಬರುತ್ತೆ, ಕಾಳುಮೆಣಸಲ್ಲಿ ಬರುತ್ತೆ. ಆಮೇಲೆ ನೋಡಿ ಆರ್ಗ್ಯಾನಿಕ್ ಆಗಿ ಮಾಡಿದ್ದಾರೆ, ಸ್ಪೇಸಿಂಗ್ ಕಮ್ಮಿ ಕೊಟ್ಟಿದ್ದಾರೆ. ಸ್ಪೇಸಿಂಗ್ ಕಮ್ಮಿ ಈ ವೆರೈಟಿಗೆ ತಕ್ಕನಾಗಿರ್ಬೋದು, ಗೊತ್ತಿಲ್ಲ.
ಅಬ್ಸರ್ವ್ ಮಾಡಿದೆ ಅಂದ್ರೆ ಇಲ್ಲಿ ತೋಟಕ್ಕೆ ಬಂದಾಗ ಕಾಯಿಲೆಗಳು ಬಹಳ ಕಮ್ಮಿ ಇದೆ. ಅಂದ್ರೆ ಲೀಫ್ ಸ್ಪಾಟ್ ಇರ್ಬೋದು ಅಥವಾ ಬೇರೆ ಕಾಯಿ ಇದೆಲ್ಲ. ಯಾಕೆ ಸರ್ ಇದು ಇಲ್ಲಿ ಅಂತದ್ ಏನು ಸ್ಪೆಷಾಲಿಟಿ ಸರ್ ಇವ್ರದ್ದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಲ್ಲ ಅಥವಾ ಟೆಕ್ನಾಲಜಿ ಯಾವ ತರ ಸರ್ ಇವ್ರದ್ದು?
ನೋಡಿ ಸರ್, ನಾನು ಸುಮಾರು ಸಲ ಬಂದಿದ್ದೀನಿ Vietnam ಬಿಡಿ. ಬಂದಾಗೆಲ್ಲ ನನ್ನ ಸ್ನೇಹಿತ ಸಿಗ್ತಾನೆ, ಅವನಿಗೆ ಕೇಳಿದೆ, ಏನಪ್ಪ ಯಾಕೆ ಈ ಥರ ಇಲ್ಲಿ ಅಡಿಕೆ ಬೆಳೀತಾರೆ, ರೋಗ ಕಾಣ್ತಿಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನ್ಯಾಚುರಲ್ ಫಾರ್ಮಿಂಗ್ ಜಾಸ್ತಿ ಸರ್ ಇಲ್ಲಿ.
ಓಕೆ,
ಇಲ್ಲೇನಂದ್ರೆ ಒಂದು ನೀವು ಕುಟುಂಬ ಅಂತ ಬಂದ್ರೆ ಅವ್ರಿಗೇನು ಕೋಳಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಾಕಿರ್ತಾರೆ, ಕುರಿ ಅದೆಲ್ಲ ಸಾಕೊಂಡಿರ್ತಾರೆ, ಅವ್ರಿಗೆ ಏನು ಬೇಕು ಹಸು ಸಾಕೊಂಡಿರ್ತಾರೆ, ಎಲ್ಲ ಸಾಕೊಂಡಿರ್ತಾರೆ, ಎಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾರೆ. ನೋಡಿ ಸರ್, ನೆಲ ನೋಡಿ ಸರ್, ತಿಪ್ಪೆ ಇದ್ದಂಗಿದೆ. ಇಲ್ಲಿ ನೋಡ್ರಿ, ಆರ್ಗ್ಯಾನಿಕ್ ಮೆನ್ಯೂರ್ ನೋಡಿ ಯಾವ ತರ ಇದೆ ಅಂತ.
ಹೌದು
ಇದು ಸೇಮ್ ತಿಪ್ಪೆ ಇದ್ದಂಗೆ. ನಿಮ್ಗೆ ಅರ್ಥೊಂದು ಕ್ಯಾಸ್ಟಿಂಗ್ಸ್ ಬರ್ತಾ ಇದ್ದಾರೆ, ನೀವು ಅನ್ಕೋಬೇಕು ಯಾವ ತರ ಆರ್ಗ್ಯಾನಿಕ್ ಮೆನ್ಯೂರ್ ಇದೆ ಅಂತ. ಇಷ್ಟು ಆರ್ಗ್ಯಾನಿಕ್ ಮೆನ್ಯೂರು, ಇಷ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದಾಗ ನಿಮ್ಗೆ ರೋಗ ಬರಕ್ಕೆ ಹೆಂಗ್ ಸಾಧ್ಯ ಅಖಿಲೇಶ್?
ನಿಜ ಸರ್.
ಹ ಇದನ್ನು ನನ್ನ ಸ್ನೇಹಿತ ಎಲ್ಲ ಹೇಳ್ದ, ಈ ತರ ಮಾಡ್ತಾರೆ, ಯಾವ ಕಾರಣಕ್ಕೂ ಹಾಕಲ್ಲ, ಕೆಮಿಕಲ್ ಫರ್ಟಿಲೈಸರ್ ಟಚ್ಚೇ ಮಾಡ್ಸಲ್ಲಂತೆ ಸರ್ ಇವರು.
ನಾವ್ಯಾಕೋ ಅಲ್ಲ ಸರ್, ನಾವು ಆಕ್ಚುಲಿ ಇದೇ ಅಲ್ಲ ನಾವು ಇದೇ ತರನೇ ಬೆಳಿತಿದ್ವಿ. ಬಟ್ ಈಗ ಯಾಕೋ ನಾವು ಇದನ್ನ ನಮ್ ನಮ್ಮ ಹಳೆ ಸಂಪ್ರದಾಯನ ಬಿಟ್ಟು ನಾವು ಈ ಕೆಮಿಕಲ್ಸ್ ಇವಕ್ಕೆಲ್ಲ ಹೋಗಿ ಎಲ್ಲೋ ಅದ್ರ ನಮ್ಮ ಗಿಡದ ಕ್ವಾಲಿಟೀಸ್ ಇರ್ಬೋದು ಅಥವಾ ಏಜ್ ಇರ್ಬೋದು ಅವೆಲ್ಲ ಕಮ್ಮಿ ಮಾಡ್ಕೊಂತ ಇದೀವಿ, ಎಲ್ಲ ಹಾಳು ಮಾಡ್ಕೊಂತ ಇದೀವಿ ಅನ್ಸ್ತಾ ಇದೆ.
ಹ್ಮ್ ಹ್ಮ್ ಹೌದು, ಕೆಲವ್ರು ಏನಾಗುತ್ತೆ ಏನು ಮಾಡೋಕ್ಕಲ್ಲ, ಕಮರ್ಷಿಯಲೈಸೇಷನ್ ಆದಾಗ ಕೆಲವ್ರು ಆ ಥರ ಆಗುತ್ತೆ. ಬಟ್ ಆದಷ್ಟು ಈ ತರ ಫಾರ್ಮಿಂಗ್ ಮಾಡೋದು ತುಂಬಾ ಒಳ್ಳೇದು. ಈ ನಮ್ಮಲ್ಲಿ ಏನಾಗಿದೆ, ಏರಿಯಾ ಜಾಸ್ತಿ ಇದೆ, ಒಬ್ಬೊಬ್ರು ಹತ್ತು ಇಪ್ಪತ್ತು ಎಕರೆ ಮೂವತ್ತು ಎಕರೆ, ಅವ್ರಿಗೆ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಬೇರೆ ಬೇರೆ ಮೆಥಡ್ ಫಾಲೋ ಮಾಡ್ತಿರ್ಬೋದು. ಆದಷ್ಟು ಜನ ಸಣ್ಣ ರೈತರು, ಅತಿ ಸಣ್ಣ ರೈತರು, ಮಧ್ಯಮ ವರ್ಗದ ರೈತರು ಈ ತರ ಒಂದು ಪದ್ಧತಿ ಅಡಾಪ್ಟ್ ಮಾಡ್ಕೊಂಡು, ಆ ಜಮೀನು ನೋಡಿ ತಿಪ್ಪೆ ಇದ್ದಂಗಿದೆ ನೋಡಿ ಸರ್, ಒಳ್ಳೆ ಸ್ಪಂಜ್ ಮೇಲೆ ನಡೆದಂಗೆ ಆಗ್ತಾ ಇದ್ದಾನೆ. ನಿಮ್ಗೆ ಅನಿಸ್ತಿಲ್ವಾ ಆ ಥರ? ಹಾ
ಹೌದಲ್ಲ ಸರ್? ನೋಡಿ
ಹಾ ಸ್ಪಂಜ್ ಮೇಲೆ ನಡೆದಂಗೆ ಆಗ್ತಾ ಇದೆ.
ನೋಡಿ ಯಾವ್ದು ಅಂತಲ್ಲ, ಇದು ಹೈ ಆರ್ಗಾನಿಕ್ ಕಂಟೆಂಟ್ ಇದ್ದಾಗ ನೋಡಿ ಕೈಯಲ್ಲಿ ಏನು ಅಂಟಲ್ಲ ನೋಡಿ.
ಆ ತರ ಒಂಥರ ನಮಗೆ. ಹಾ
ಇದು ಏನು ಏನು ಆರ್ಗಾನಿಕ್ ಕಂಟೆಂಟ್ ಇದ್ದಾಗಷ್ಟೇ ಈ ತರ ಬರಕ್ ಸಾಧ್ಯ, ಇಲ್ಲಾಂದ್ರೆ ಮಣ್ಣು ಮಣ್ಣು ಅಂಟುತ್ತೆ.
ನೋಡಿ welcome.
ನಮ್ಮ ನಮ್ಮ ರೈತರಿಗೆ ಹೇಳೋದಿಷ್ಟೇ, ನಾವು ಈ ಸಲ ಆರ್ಗಾನಿಕ್ ಫಾರ್ಮಿಂಗ್ ಮಾಡ್ಕೊಂಡು ಹೆಚ್ಚೆಚ್ಚು ನೈಸರ್ಗಿಕವಾಗಿ ಕೃಷಿ ಮಾಡ್ಕೊಂಡು ನಮ್ಮ ಸಂಪತ್ತನ್ನು ಸಹ ನಾವು ವೃದ್ಧಿ ಮಾಡ್ಕೊಂಡು ಈ ತರ ಹೋಗೋಣ. ಮುಂದೆ ಮುಂದಿನ ಪೀಳಿಗೆಗೂ ಮರಗಳು ಇರುತ್ತೆ, ನಾವು ಸಹ ಇದನ್ನ ಹೆಚ್ಚೆಚ್ಚು ಇನ್ಕಮ್ ತೆಗಿಬೋದು ನೋಡಿ. ಹಾ
ಹೌದು, ಅದ್ರ ಜೊತೆ ಇನ್ನೊಂದು ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೋಡಿ ಸರ್, ಯಾರೇ ಒಳ್ಳೇದ್ ಮಾಡಿದ್ರು ಅದನ್ನ ಫಾಲೋ ಮಾಡೋಣ.
ಹೌದು
ಇವ್ರೇನ್ ಮಾಡ್ತಿದ್ದಾರೆ, ಒಂದು ಒಳ್ಳೆ ವೆರೈಟಿ ಕಂಡು ಹಿಡ್ಕೊಂಡು ಇದು ಎಲ್ಲಿಂದ ಇಲ್ಲಿಂದನೇ ಹುಟ್ಟುತ್ತೋ ಏನೋ ಗೊತ್ತಿಲ್ಲ, ಒಂದೊಂದು ಒಳ್ಳೆ ವೆರೈಟಿ ಇದೆ, ಇದ್ರದ್ದೇ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇದೆ ಅಡಿಕೆದು.
ಹೌದು
ಇಂಥ ವೆರೈಟಿ ನಮ್ಮಲ್ಲಿ ಡೆವಲಪ್ ಮಾಡ್ಬೇಕು ಸರ್.
ಹೌದು
ಇಂಡಿಯಾದಾಗ ಡೆವಲಪ್ ಮಾಡಿ ಒಂದು ಸ್ಮಾಲ್ ಏರಿಯಾ ಹಾಕಿ ನಾವು ಇದನ್ನ ತೈವಾನ್ಗೆ, ಇಲ್ಲ ಚೈನಾಗೆ, ಇಲ್ಲ ಕೊರಿಯಾಗೆ, ಕೊರಿಯಾಗೆ ಗೊತ್ತಿಲ್ಲ ನನಗೆ, ಚೈನಾ ತೈವಾನ್ಗಂತೂ ಹೋಗ್ತಾ ಇದೆ, ಅಲ್ಲಿಗೆ ಒಂದು ಸಣ್ಣ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರೆ ಒಂದು ಇನ್ನೊಂದು ದಾರಿ ಕಾಣ್ಬೋದು ಅಡಿಕೆ ಬೆಳೆಗಾರರು ಅಂತ ನನ್ನ ಅನಿಸಿಕೆ. ಎಲ್ಲ ಅರ್ಥೊಂದು ಕ್ಯಾಸ್ಟಿಂಗ್ಸ್ ತಿಂದು ಅದು ಎಕ್ಸ್ಕ್ರೀಟ್ ಅದು ನಾವು ಎರೆಹುಳ ಗೊಬ್ಬರ ಸಪ್ರೇಟ್ ಆಗಿ ತಯಾರು ಮಾಡ್ತೀವಲ್ಲ, ಇವರು ತೋಟದಲ್ಲೇ ತಯಾರು ಮಾಡ್ತಾ ಇದ್ದಾರೆ. ಒಂದು ಮರ ಬೆಳೆಸ್ಬಿಟ್ಟು ಅದು ಕಪ್ಸಿದ್ರೆ ನೋಡಿ ಎಷ್ಟು ಕಾಂಪ್ಯಾಕ್ಟ್ ನೋಡಿ, ಎಷ್ಟು ಚೆನ್ನಾಗಿ ಹಪ್ಕೊಂಡಿದೆ ನೋಡಿ. ಇದ್ರಲ್ಲೂ ನೋಡಿ ಏನೋ ಮಣ್ಣು ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇಲ್ಲೇನೋ ಬೇರೆ ಟೆಕ್ನಿಕ್ ಇದೆ ಸರ್. ನೋಡಿ ನೋಡಿ ಸಣ್ಣ ಮರಕ್ಕೆ ಹಿಂಗಾರ ಹೊಡ್ತಾ ಇದೆ, ಏನೋ ಮೂರು ವರ್ಷದ ಗಿಡ ಇರ್ಬೋದು ಅಷ್ಟೇ ಇದು. ಇನ್ಫ್ಲೋರೆಸೆನ್ಸ್ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಹಾ, ಬ್ಯೂಟಿಫುಲ್ ಆಗಿದೆ, ಕಳೆ ಇಲ್ಲ ಏನಿಲ್ಲ.
ಭಾರಿ ಚೆನ್ನಾಗಿದೆ. ವಾಟರ್ ಮ್ಯಾನೇಜ್ಮೆಂಟ್ ನೋಡಿ, ಏನು ಡ್ರಿಪ್ ಇರಿಗೇಷನ್ ಇಲ್ಲ, ಏನಿಲ್ಲ ನೋಡಿ, ಏನಿಲ್ಲ. ಸಣ್ಣದೊಂದು ಇದು ಮಾಡ್ಕೊಂಡಿದ್ದಾರೆ, ಬೇಸಿನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಆರ್ಗ್ಯಾನಿಕ್ ಮೆನ್ಯೂರ್ ಮಾಡಾಗ ಆಮೇಲೆ ಇಷ್ಟು ಹೈ ಡೆನ್ಸಿಟಿ ಮಾಡಿದಾಗ ನಿಮಗೆ ನೀರು ಆವಿಯಾಗೋ ಪ್ರಮಾಣ ಕಮ್ಮಿ ಆಗುತ್ತೆ. ಆಮೇಲೆ ಇಷ್ಟು ಹೈ ಆರ್ಗ್ಯಾನಿಕ್ ಮೆನ್ಯೂರ್ ಇದ್ದಾಗ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಏನಿದೆ, ನೀರು ಹಿಡ್ಕೊಳ್ಳೋ ಶಕ್ತಿ ಏನಿದೆ ಭೂಮಿಗೆ, ಅದು ಜಾಸ್ತಿ ಆಗುತ್ತೆ. ನೋಡಿ ಬೋರ್ವೆಲ್ ಇಲ್ಲ, ಜನರಲಿ ಏನಾಗುತ್ತೆ ಏರಿಯಾದಲ್ಲೆಲ್ಲ ಸರ್ಫೇಸ್ ವಾಟರ್ ಜಾಸ್ತಿ, ಬಾವಿ ಕೆರೆ ಇಂಥದ್ದೇ ಜಾಸ್ತಿ. ಇದರಲ್ಲೇ ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಪಾಂಗ್ ಹೇಳ್ತಾರೆ ನನ್ನ ಸ್ನೇಹಿತ, ಕಮ್ಮಿ ಪ್ರಮಾಣದ ನೀರಲ್ಲೂ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ ಗಿಡನ ಉಳಿಸ್ಕೊಳ್ಳೋ ಅಂತ ಒಂದು ಸಾಧ್ಯತೆ ಇದೆ ಅಂತ ಇದು ಮಾಡಿ ತೋರಿಸಿದ್ದಾರೆ ನೋಡಿ Vietnam ಫಾರ್ಮರ್ಸ್. ನೋಡಿ ಅದೆಲ್ಲ ಅರ್ಥವನ್ ಕಾಸ್ಟಿಂಗ್ಸು ಸರ್, ಎರೆಹುಳ ಗೊಬ್ಬರ ಅದು ನೋಡಿ ಅಲ್ಲಿ, ಇದು ನೋಡಿ ಎರೆಹುಳ ಗೊಬ್ಬರ. ನಾವು ಎರೆಹುಳ ಗೊಬ್ಬರ ದುಡ್ಡು ತಂದು ಹಾಕ್ತೀವಿ ಸರ್, ಇಲ್ಲಿ ಇವರೇ ಎರೆಹುಳ ಗೊಬ್ಬರ ಇಲ್ಲೇ ತಯಾರು ಮಾಡ್ಕೊಳ್ತಿದ್ದಾರೆ ನೋಡಿ ಅಲ್ಲಿ.
ಹೌದು
ಅದು ಆ ಇದಿದೆ ಸಿಪ್ಪೆ ಇದೆಯಲ್ಲ, ಅದಿತ್ತು ಸ್ವಲ್ಪ ನೆರಳಾಗಿರೋದಕ್ಕೆ ಅಲ್ಲಿ ನೋಡಿ ಯಾವ ತರ ಪ್ರೊಡಕ್ಷನ್ ಆಗಿದೆ ಅಂತ.
ಹೌದು ಹೌದು
ಸಿಕ್ಕಾಪಟ್ಟೆ ಅರ್ಥವರ್ಮ್ಸ್ ಇದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಅರ್ಥವರ್ಮು ಎಕ್ಸ್ಕ್ರೀಟಾ ಕ್ಯಾಸ್ಟಿಂಗ್ಸ್ ಅದೆಲ್ಲ ನೋಡಿ ಸರ್. ಈ ಮಣ್ಣಿದೆಯಲ್ಲ, ಈ ಮಣ್ಣು ಯಾವ ತರ ಇರುತ್ತೆ ಅಂದ್ರೆ ಪ್ಲಮ್ ಕೇಕ್ ಇದ್ದಂಗೆ ಇರುತ್ತೆ ಸರ್. ಅಂದ್ರೆ ನಿಮ್ಗೆ ಸಾಯಿಲ್ ಏರ್ ಇರುತ್ತೆ, ನಿಮಗೆ ಗಾಳಿ ಆಗ್ಲಿ ನೀರಾಗ್ಲಿ ಹಿಡ್ಕೊಳ್ಳೋ ಒಂದು ಕೆಪಾಸಿಟಿ ಏನಿದೆ ಇಂಥ ಒಂದು ಮಣ್ಣಿಗೆ ತುಂಬಾ ಚೆನ್ನಾಗಿರುತ್ತೆ.
ನಿಜ ಸರ್. ಆಕ್ಚುಲಿ ಒಂದು ಒಳ್ಳೆ ಹೌದು ಹೌದು
ವರ್ಜಿನ್ ಸಾಯಿಲ್ ಅಂತಾರಲ್ಲ, ಈ ಕಾಡಲ್ಲಿ ಇರುತ್ತಲ್ಲ ಮಣ್ಣು, ಆ ತರ ಇವರು ತೋಟದಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ.
ಅಲ್ಲ, ಒಂದು ಒಳ್ಳೆ ಗಿಡ ಬ ಬರ್ಬೇಕಂದ್ರೆ ಅದ್ರ ಮಣ್ಣಿನ ಗುಣ ಮಟ್ಟ ಅಷ್ಟೇ ಇರಬೇಕು.
ಹಾ, ಇಲ್ಲಿ ನೋಡಿ ನಮ್ಮ ಐಟಿಗೆ ಬಂದಿದೆಯಲ್ಲ ಸರ್, ಎರಡೂವರೆ ಅಡಿ ಮೂರು ಅಡಿ ಕೂತಿದೀವಿ, ಈ ಐಟಿಗೆ ಬಂದಿದೆ ಕೊನೆ.
ಬಟ್ ಹೌದು ಸರ್, ಹೌದು ಹೌದು ಹೌದು. ನೋಡಿ ಇಲ್ಲಿ ಮಣ್ಣಿನ ಗುಣಮಟ್ಟ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ಅಂದ್ರೆ ಇದರಿಂದ ನೋಡಿ ಇವರಿಗೆ ಹಾ ಜೊತೆ ಒಳ್ಳೆ ಗಿಡ ಆರೋಗ್ಯ ನೋಡಿ ಹೆಂಗಿದೆ.
ಹ್ಮ್ ಹ್ಮ್ ಇಲ್ಲ, ಇದನ್ನ ನೋಡಿ ಕಲಿಯೋದಿದೆ ಬಿಡಿ, ನಾವು ಸ್ವಲ್ಪ ಅಡಾಪ್ಟ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅನ್ನಿಸ್ತಾ ಇದೆ ನನಗೆ.
ನಾವು ಕಲಿಯೋದಿದೆ ಸರ್. ಕಳೆಗಳು ಸಹ ಯಾವ ತರ ಸರ್ ಇಲ್ಲಿ ಇಲ್ಲೇನೋ ಹರ್ಬಿಸೈಡ್ ಏನಾದ್ರು ಯೂಸ್ ಮಾಡ್ತಾರೆ ಇಲ್ಲಿ ತೋಟಗಳಿಗೆ?
ಇಲ್ಲ, ನಾನು ಕೇಳಿದ್ನಲ್ಲ ಅವ್ರಿಗೆ ಹರ್ಬಿಸೈಡ್ ಏನು ಯೂಸ್ ಮಾಡಲ್ಲ.
ಹಾ ಹಾ
ಇದ್ರಲ್ಲಿ ಒಂದೇನಂದ್ರೆ ನೋಡಿ, ಹೈಡೆನ್ಸಿಟಿ ಇದೆ ಇದರಲ್ಲಿ.
ಹಾ
ಹೈಡೆನ್ಸಿ ಇದ್ದಾಗ ನೆರಳು ಜಾಸ್ತಿ ಬಂದಾಗ ಕಳೆ ಬರೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಯಾಕೆ ಇಂಟರ್ ಕ್ರಾಪ್ ಮಾಡೇ ಮಾಡ್ತಾರಲ್ಲ ಸರ್, ಈಗ ಅದ್ರ ನೆರಳು ಬೀಳುತ್ತೆ, ಇದ್ರ ನೆರಳು ಬೀಳುತ್ತಾಗ ನೆರಳು ಬೀಳೋ ಕಡೆ ನಿಮಗೆ ಕಳೆ ಆ ಥರ ಜಾಸ್ತಿ ಬರೋಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಸೊ ಅದೊಂದು ಕಾರಣದಿಂದ ಇವರು ಹರ್ಬಿಸೈಡೇ ಯೂಸ್ ಮಾಡಿಲ್ಲ ಸರ್. ಹಾಗಾಗಿ ನಿಮಗೆ ಸಾಯಿಲ್ ನೋಡಿ ನೋಡಿ ಈ ತರ ನಾನು ಅರ್ಥವರ್ಮ್ ಕ್ಯಾಸ್ಟಿಂಗ್ಸು ನಮ್ಮಲ್ಲಿ ನಮ್ಮ ತೋಟಗಳ ಎಷ್ಟು ಕಡೆ ಓಡಾಡ್ತೀನಿ ಎಲ್ಲೂ ಸಿಗಲ್ಲ ಬಿಡಿ.
ಅಲ್ಲ, ನಮ್ಮಲ್ಲಿ ದುಡ್ಡು ತಗೊಂಡ್ ಆಗ್ತಿಲ್ಲ ಸರ್,
ಎರೆಹುಳ ಗೊಬ್ಬರ ಹೌದಾ, ದುಡ್ಡು ಕೊಡತನ ಇಲ್ಲಿ ಎರೆಹುಳ ಗೊಬ್ಬರ ಇವರೇ ಆಗ್ತಾ ಇದೆ, ನ್ಯಾಚುರಲ್ ಆಗಿ ಆಗ್ತಾ ಇದೆ.
ಇಲ್ಲೇ ಆಗ್ತಾ ಇದೆ ಮಣ್ಣು. ಹಾ
ಒಳಗಡೆ ಎಷ್ಟು ಏರೇಷನ್ ಇರ್ಬೋದು. ಆಮೇಲೆ ನೋಡಿ ನಮ್ಮಲ್ಲಿ ಫಾರ್ಮ್ ಮೆಕನೈಸೇಷನ್ ಅಂತ ಮೆಕನೈಸೇಷನ್ ಜಾಸ್ತಿ ಆಗಿ ಏನಾಗಿ ಹೈ ಟಿಲ್ಲೇಜ್ ಮಾಡಿ ನಮ್ಮ ಸಾಯಿಲನ್ನು ನಾವು ಕಳ್ಕೊಳ್ತಾ ಇದೀವಿ.
ಹೌದು.
ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ಬೇಕು. ಎಲ್ಲಿ ಅತಿಯಾಗಿ ನಾವು ಮಾಡೋದ್ರಿಂದ ಏನಾಗುತ್ತೆ, ಸಾಯಿಲ್ ಹಾಳಾಗುತ್ತೆ. ನೋಡಿ ರೈತರು ಹೆಂಗಿದ್ದಾರೆ, ವಿಯೆಟ್ನಾಮಿ ರೈತರು ಇವರು. ಇಲ್ಲೇನ್ ಹೇಳ್ತಿದ್ದಾರೆ, ಇಲ್ಲಿ ಸ್ವಲ್ಪ ಪ್ರಮಾಣ ಏನಿದೆ ಇಲ್ಲಿ ಅಡಿಕೆ ಪ್ಲೇಟ್ಗೆ ಹೋಗ್ತಾ ಇದೆ, ಇಲ್ಲೂ ಮಾಡ್ತಾ ಇದ್ದಾರೆ. ಆದ್ರೆ ಹೆಚ್ಚಿನ ಪ್ರಮಾಣ ಏನ್ ಮಾಡ್ತಿದ್ದಾರೆ, ಇಲ್ಲೇ ಈ ತರ ಮಾಡ್ಬಿಟ್ಟು ಇದನ್ನ ಕೊಳಿಸ್ಬಿಟ್ಟು ಇದನ್ನ ಗೊಬ್ಬರ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಯಾಕೆಂದ್ರೆ ನನ್ನ ಪ್ರಕಾರ ಐವತ್ ಪೈಸಾ ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡೋದಕ್ಕಿಂತ ಗೊಬ್ಬರ ಮಾಡ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಆಮೇಲೆ ಇವ್ರು ಸುಡಲ್ಲ, ಇಲ್ಲಿ ಸುಡಲ್ಲ ಅಂತ ಅಂದ್ರು ಅವರು. ಇದನ್ನ ಹೆಂಗೆ ಗೊಬ್ಬರಕ್ಕೆ,
ಸುಡಲ್ಲ ಇದನ್ನ, ಬೆಂಕಿ ಹಾಕಲ್ಲ, ಸುಡಲ್ಲ.
ಇದು ಹೆಂಗೆ ಗೊಬ್ಬರಕ್ಕಂತ ಇಟ್ಕೊಂಡಿದ್ದಾರೆ ಅವರು.
ಒಂಥರ ಇರ್ದೆಲ್ಲ ಪ್ರಾಕ್ಟೀಸಸ್ ತುಂಬಾ ನನಗೆ ಇಷ್ಟ ಆಗ್ತಿದೆ ಅಖಿಲೇಶ್, ನ್ಯಾಚುರಲ್ ಆಗಿದೆ.
ನಿಜ ಸರ್. ಹಾ ಸರ್, ಮಣ್ಣು
ಹಳೆ ಕಾಲದಲ್ಲಿ ಏನು ನಿಮ್ಮ ಮಲೆನಾಡು ಕಡೆ ಎಲ್ಲ ಮಾಡ್ತಿರಲ್ಲ ಅಡಿಕೆ ಪದ್ಧತಿ, ಆ ತರ ಅನ್ನಿಸ್ತಾ ಇದೆ ನನಗೆ.
ಹೌದು ಸರ್, ಹೌದು
Mister view V ಇವರು ಒಂದು ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಕಾಣ್ತಾರೆ, ಬಟ್ ಆಕ್ಟಿವಿಟೀಸ್ ಎಲ್ಲ ನೋಡಿದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಹುಡುಗರು ಇದ್ದಂಗಿದ್ದಾರೆ ಇವರು. ನೋಡಿ ಸ್ಮೈಲ್ ನೋಡಿ ಅವ್ರದ್ದು ಎಷ್ಟು ಆಕ್ಟಿವ್ ಅಂದ್ರೆ ಇಡೀ ತೋಟ ತುಂಬ ಪಟ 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 ಅಂತ ಓಡಾಡ್ತಾರೆ. ಅವರೇ ಬೈಕ್ ಓಡಿಸ್ತಾರೆ, ಅವರೇ ಕೆಲಸ ಮಾಡ್ತಾರೆ. ಇಂಥ ನೋಡಿ ಇಲ್ಲಿ ಕೆಲಸ ಮಾಡೋದ್ರಿಂದ ಆರೋಗ್ಯ ನೋಡಿ ಸರ್ ಹೆಂಗಿದೆ.
ಮನೆ ನೋಡಿ ಎಷ್ಟು ನೀಟಾಗಿದೆ,
Thì
ಅವರೇ ಬರ್ತಾರಂತೆ, ಬಂದು ಇವ್ರ ಹತ್ರ ತಗೊಂಡೋಗಿ. ಯಾವುದೇ ರೀತಿ ಪ್ರೋಸೆಸಿಂಗ್ ಏನೂ ಮಾಡ್ತಾ ಇಲ್ಲ ಸ್ನೇಹಿತರೆ. ನಮ್ದೇನ್ ನಾವು ಪ್ರೋಸೆಸಿಂಗ್ ಯೂನಿಟ್ ನೋಡಿದೀವಲ್ಲ, ಅಲ್ಲಿ ಪ್ರೋಸೆಸ್ ಮಾಡ್ತಾರೆ ಅಡಿಕೆನ. ಒಬ್ಬ ಪ್ರೋಸೆಸಿಂಗ್ ಯೂನಿಟ್ ಮಾಡಿ ಎಕ್ಸ್ಪೋರ್ಟರ್ ಇದ್ದಾರೆ, ಅವ್ರು ಇಲ್ಲಿಗೆ ಬರ್ತಾರೆ, ಇಂಥ ರೈತರ ಹತ್ರ ಎಲ್ಲ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
một năm một cây được uh, bao nhiêu ký không?
Farm gate price sustainable agriculture ಅಂತಾರೆ.
Bình quân
ಸಸ್ಟೈನಬಲ್ ಅಂದ್ರೆ ಅದರಿಂದನೇ ನಾವು ಉತ್ಪತ್ತಿ ಪಡೆದು ಅದಕ್ಕೇನು ಖರ್ಚು ಮಾಡ್ದಲೆ ಅದರಿಂದ ಅದಕ್ಕೆ ಹಾಕಿ ಬೆಳೆಯುವಂಥದ್ದು ಒಂಥರ. ಅದನ್ನ ಅದನ್ನೊಂದು ನೋಡ್ಬೇಕಂದ್ರೆ ಈ ರೈತನ ಹತ್ರ ನಾವು ನೋಡೋಂಥ ಪರಿಸ್ಥಿತಿ. ನಮ್ಮ ವಿಯೆಟ್ನಾಮಿ ರೈತ ಇದ್ದಾರೆ, ಮಾಡ್ತಾ ಇದ್ದಾರೆ ನೋಡಿ.
ಎಷ್ಟು ಖುಷಿಯಾಗಿದ್ದಾರೆ
ಒಂದು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಆಮೇಲೆ ಪಿಗ್ಗರಿ ಇದೆ, ಹಸು ಸಾಕಿದ್ದಾರೆ
chỉ có biết Việt Nam thôi, nhiều được tiêu Việt Nam.
Ông nói là qua Việt Nam học hỏi.
ಸರ್. ಇವರು ಏನು ಏನು ಕೊಳ್ಳ ಪರಿಸ್ಥಿತಿನೇ ಇಲ್ಲ ಸರ್ ಇವ್ರಿಗೆ. ಇವ್ರು ಬೇಕಾದ್ರೆ ಮೀಟ್ ಬೇಕಾ ಮೀಟ್ ಸಿಗುತ್ತೆ. ಆಮೇಲೆ ಇವ್ರು ಏನು ಭತ್ತ ಬೆಳ್ಕೊಳ್ತಾರೆ, ಎಲ್ಲಾ ತರದ್ದು ಒಂದು ಅವ್ರಿಗೆ ಅವ್ರಿಗೆ ಏನ್ ಬೇಕು ಅದನ್ನೇ ಬೆಳ್ಕೊಂಡು ಸಸ್ಟೈನಬಲ್ ಆಗಿ ಮಾಡ್ಕೊಳ್ಳ ಅಂತ ನೋಡಿ. ಸಮಗ್ರ ಕೃಷಿ ಈ ತರ ಇರೋದ್ರಿಂದ ಒಬ್ಬ ರೈತ ಯಾರ ಮೇಲೂ ಡಿಪೆಂಡ್ ಆಗೋದ್ ಬೇಕಾಗಿಲ್ಲ. ನಾನು ಒಂಥರ ಸ್ವಾಭಿಮಾನಿಯಾಗಿ ಬೆಳಿಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ನ್ಯಾಚುರಲ್ ಫಾರ್ಮಿಂಗು, ಆದಾಯ ಅಂದ್ರೆ ಆದಾಯ, ಖರ್ಚು ಕಮ್ಮಿ, ಆಮೇಲೆ ಎಲ್ಲದಕ್ಕಿಂತ ಬೆನಿಫಿಟ್ ಅಂದ್ರೆ ಆರೋಗ್ಯವೇ ಭಾಗ್ಯ. ಇಲ್ಲಿ ನೋಡಿ ಸರ್ ಹೆಂಗಿದ್ದಾರೆ, ಎಪ್ಪತ್ತೈದು ವರ್ಷ ಆಳಿದು ಆಕ್ಟಿವಿಟೀಸ್ ನೋಡಿದ್ರೆ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಆಕ್ಟಿವಿಟೀಸ್ ಇವ್ರದ್ದು. ಅವ್ರು ಓಡಾಡೋದೆಲ್ಲ ನೋಡ್ಬಿಟ್ರೆ ನೀವು ಆಶ್ಚರ್ಯ ಪಡ್ತಾರೆ
ಸರ್. ಇವ್ರು ಪ್ಲಾಂಟ್ ಸೆಲೆಕ್ಷನ್ ಯಾವ ತರ ಮಾಡ್ಕೊಂತೀರ ಸರ್ ಇವರು?
ಸರ್. ಒಂದು ತರ್ಟಿ ಇಯರ್ ಓಲ್ಡ್ ಮದರ್ ಒಂದು ಗಾರ್ಡನ್ ಇದೆಯಂತೆ,
Bé đâu ạ?
ಹಾ,
ಅಲ್ಲಿಂದ ಅವ್ರು ಏನ್ ಮಾಡ್ತಾರೆ, ಬೀಜ ತಂದು ಹೈಲ್ಡಿಂಗ್ ವೆರೈಟಿ ಐಡೆಂಟಿಫೈ ಮಾಡಿ ಮಾಡಿದಾರೆ ನೋಡಿ. ಆ ಥರ ಮಾಡಿ ಯೂನಿಫಾರ್ಮ್ ಇದೆ ನೋಡಿ ಸರ್. ಈಲ್ಡು ಒಂದಕ್ಕಿಂತ ಒಂದು ನಿಮ್ಗೆ ಇಳುವರಿ ಜಾಸ್ತಿನೇ ಇದೆ, ಕಮ್ಮಿ ಅನ್ನೋ ಗಿಡನೇ ಕಾಣ್ತಿಲ್ಲ ನಮ್ಗೆ. ಸ್ವಲ್ಪ ಸಣ್ಣ ವಯಸ್ಸಿನ ಗಿಡದಲ್ಲಿ ನಿಮಗೆ ಕಮ್ಮಿ ಇರ್ಬೋದು, ಮೆಚುರಿಟಿ ಇಲ್ಲ ಅನ್ನೋದು ಬಿಟ್ರೆ ಇಳುವರಿ ಅಂತೂ ಕಮ್ಮಿನೇ ಇಲ್ಲ ಬಿಡಿ.
Bé thấy trong trường bé cũng hành nhờ cũng còn có bác sĩ này cho.
ನೋಡಿ, ಸಿಹಿ ಹಂಚೋ ಸಂಪ್ರದಾಯ ನಮ್ಮ ಆ, ಭಾರತ ದೇಶದಲ್ಲಿ ತುಂಬಾ ಇದೆ. ಹಾಗಾಗಿ ನಾವೆಲ್ಲೋದ್ರು ನಮ್ಮ ಇಂಡಿಯಾ ದೇಶದ ಯಾವ್ದಾರ ಒಂದು ಸ್ವೀಟ್ ತಂದು ತಂದು ನಾವು ತಿನ್ಸೋ ಅಭ್ಯಾಸ ಇದೆ. ನಮ್ಮ ವಿಯೆಟ್ನಾಮಿ ರೈತರಾದ್ರ please eat eat take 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 take.
Mà cứ ăn đi, ăn hết đi, ăn hết đi.
How is it?
<laughs> Thôi rồi, cảm ơn.
Good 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 take
Good from cashew.
Wow.
for your wife also, your wife home minister. <laughs>
Làm từ hạt điều rồi cần cần cái này là nó dùng. Cái này giờ để cho con cháu rồi nó ăn, tại vì nó hơi ngọt, mình lớn tuổi ăn cũng.
Đúng rồi, ngọt quá.